ಸರ್, ನಾವು AIDSO, All India Democratic Student Organisation ಇಂದ ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಸಂಖ್ಯೆ ಇರುವಂತಹ ಸರ್ಕಾರಿ ಶಾಲೆಗಳನ್ನ ಹಬ್ ಅಂಡ್ ಸ್ಪೋಕ್ ಅನ್ನೋ ಹೆಸರಲ್ಲಿ ಮರ್ಜ್ ಮಾಡಿ ಮುಚ್ಚಾಕ್ತಿವಿ ಅಂತ ಹೇಳಿದ್ರು ಸರ್.
ಬೇಕಾಗಿರ್ತಕ್ಕಂಥ ಶಿಕ್ಷಕ ವರ್ಗ ಬೇಕಾಗುತ್ತೆ. ಅದಕ್ಕೂ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಆದ್ರೂ ಕೂಡ ಇನ್ನೂ ನಾವು ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಈಗ ಕನ್ನಡ ಮೀಡಿಯಂ ಇದ್ರೆ ಅದ್ರ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಮಾಡ್ತಾ ಇದೆ. ಕನ್ನಡ ಮೀಡಿಯಂ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಕೂಡ ಮಾಡ್ತಾ ಇದೆ.
ಅದರ ವಿರುದ್ಧ ನಾವು ಇಡೀ ರಾಜ್ಯವ್ಯಾಪಿ, ಅಂದ್ರೆ ರಾಜ್ಯ ಸರ್ಕಾರ 6200 ಶಾಲೆಗಳನ್ನ ಲೀಸ್ಟ್ ಮಾಡಿದ್ರು.
ಅದರಿಂದ ಸ್ವಲ್ಪ ಮಟ್ಟಿಗೆ ಅಟ್ರಾಕ್ಟ್ ಆಗ್ಬೋದು. ಒಂದು ನಿಜ,
ನಾವು ಇಡೀ ರಾಜ್ಯವ್ಯಾಪಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು, ಇವತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತ ಆಗ್ರಹಿಸಿ 50 ಲಕ್ಷ ಸಹಿ ಸಂಗ್ರಹಣೆ ಮಾಡಿದೀವಿ.
ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂತಹ ವಿದ್ಯಾರ್ಥಿಗಳು ಕನ್ನಡ ಮೀಡಿಯಂ ಇದ್ದವರಲ್ಲಿ ಇಂಗ್ಲಿಷ್ ಮೀಡಿಯಂ ಕೂಡ ಇದ್ದವರಿಗೆ ಒಂದು ಅಂಜಿಕೆ ಅಥವಾ ಹಿಂಜರಿಕೆ ಏನು ಅಂತಂದ್ರೆ, ತಾನು ಸರಾಗವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡೋದಕ್ಕೆ ಬರೋಲ್ಲ ಅಂತ.
ಇವತ್ತು ಅದನ್ನ ಮುಖ್ಯಮಂತ್ರಿಗಳಿಗೆ ಸಬ್ಮಿಟ್ ಮಾಡ್ತಾ ಇದೀವಿ ಸ್ನೇಹಿತರೆ. ಇವತ್ತು ನೀವು ಗಮನಿಸ್ತಾ ಇರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಇವತ್ತು 62,000 ಶಿಕ್ಷಕರ ಹುದ್ದೆ ಖಾಲಿ ಇದೆ.
ಹಾಗಾಗಿ ಅವರು ಇಲ್ಲಿ ಬಂದ ನಂತರ ಏನು ಅಂತಂದ್ರೆ, ನಾವು ಕಾಲೇಜಿಗೆ ಬರಲ್ಲ ಅಂತ ತನ್ನ ಸಹಪಾಠಿಗಳ ಜೊತೆಗೆ ಸಂವಹನ ನಡೆಸೋದು ಕಷ್ಟ ಅನ್ನೋದನ್ನ ಅವ್ರು ಭಾವಿಸ್ತಾರೆ.
ಇವತ್ತು 13,000 ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, 21,000 ಶಾಲೆಗಳಿಗೆ ಹೊಸ ಕೊಠಡಿಗಳ ಅವಶ್ಯಕತೆ ಇದೆ.
ಹಿಂಜರಿಕೆ ಬರ್ತದೆ. ಆದ್ರಿಂದ ಅದನ್ನು ತಯಾರು ಮಾಡ್ಕೊಳ್ತಕ್ಕಂಥದ್ದು ಎರಡನೇ ಇಂಗ್ಲಿಷ್ನಲ್ಲಿ ಹೆಚ್ಚಿನ ಒಳ್ಳೆಯ ಅಧ್ಯಾಪಕರನ್ನು ಕೊಡೋದು, ತರಬೇತಿಯನ್ನು ಕೊಡೋದು, ಕನ್ನಡ ಮೀಡಿಯಂನಲ್ಲಿ ಕನ್ನಡ ಜೊತೆಗೆ ಇಂಗ್ಲಿಷ್ನಲ್ಲಿ ಅವರಿಗೆ
ಇಷ್ಟೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ, ಅವುಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದೀವಿ ಸರ್.
ಎಲ್ಲೆಲ್ಲಿಂದೆಲ್ಲ ಭಾಗವಹಿಸಿದ್ರು?
ತರಬೇತಿಯನ್ನು ಕೊಡ್ತಾ ಅಂತಂದ್ರೆ ಅವರು ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ ಅಂತ ನಾವು ಅದರ ಜೊತೆಗೆ ಭೌತಿಕವಾಗಿರ್ತಕ್ಕಂಥ ವ್ಯವಸ್ಥೆ ಎಷ್ಟೋ ಶಾಲೆಗಳು
ರಾಜ್ಯದ ಪ್ರತಿಯೊಂದು ಜಿಲ್ಲೆಯಿಂದ ಸರ್, ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ, ಹಾಗೇನೆ ಮಂಗಳೂರಿಂದ ಹಿಡಿದು ತುಮಕೂರು, ಬಳ್ಳಾರಿವರೆಗೂ ಕೂಡ ಪ್ರತಿಯೊಂದು ಜಿಲ್ಲೆಗಳಿಂದ ನೀವು ಗಮನಿಸ್ತಾ ಇರ್ಬೋದು, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ವಿದ್ಯಾರ್ಥಿಗಳು ಸಹಿ ಸಂಗ್ರಹಿಸಿದ್ದಾರೆ.
ಹಾಳಾದ ಸ್ಥಿತಿಯಲ್ಲಿದ್ದಾವೆ. ಹಾಳಾದ ಸ್ಥಿತಿಯಲ್ಲಿರ್ತಕ್ಕಂಥ ಆ ಶಾಲೆಗಳಲ್ಲಿ ಏನು ಬೇಕಾಗಿದೆ ಅನ್ನೋದನ್ನ ಒಂದೊಂದ್ಸತಿ ಜಿಲ್ಲಾ ಮಟ್ಟದಲ್ಲಿ ಹೇಳ್ತೀವಿ.
ಹಾಗೇನೆ ಎಲ್ಲಾ ಜಿಲ್ಲೆಗಳಿಂದನೂ ಕೂಡ ವಿದ್ಯಾರ್ಥಿಗಳು ಬಂದು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ ಸರ್.
ಆಮೇಲೆ ಕರ್ಕೊಂಡ್ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನ ಒದಗಿಸ್ತು ಅಂತಂದ್ರೆ ನಾವು ಇದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಇಂದು ಬೆಂಗಳೂರಿನ ಫ್ರೀಡಂಪಾರ್ಕ್ ಅಲ್ಲಿ ಸಾವಿರಾರು ಸಂಖ್ಯೆನಲ್ಲಿ ವಿದ್ಯಾರ್ಥಿಗಳು ನಾವು ಸೇರಿದೀವಿ. ಕಾರಣ, ಕರ್ನಾಟಕದಲ್ಲಿ ಸರ್ಕಾರ 6200 ಸರ್ಕಾರಿ ಶಾಲೆಗಳನ್ನ ಮುಚ್ತೀನಿ ಅಂತ ಏನ್ ಹೇಳಿದ್ರು, ಇದ್ರ ವಿರುದ್ಧ ಎಐಡಿಎಸ್ಓ ವಿದ್ಯಾರ್ಥಿ ಸಂಘಟನೆ ಇಡೀ ರಾಜ್ಯದಾದ್ಯಂತ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬಲಪಡಿಸ್ಬೇಕು ಅಂತ ಹೇಳಿ 50 ಲಕ್ಷ ಸಹಿಗಳನ್ನ ಸಂಗ್ರಹಿಸಿತ್ತು.
ಏನೇ ಇರಲಿ, ಗ್ಯಾರಂಟಿಗಳಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿರ್ತಕ್ಕಂಥ ಸರ್ಕಾರ ಈ ಶಾಲೆಗಳನ್ನ ಗುರುತಿಸಿ ಶಾಲೆಗಳನ್ನು ಮುಚ್ಚಿದೆ. ಬಹಳಷ್ಟು ಕಡೆಗೆ ಗುಡ್ಡಗಾಡಿನ ಪ್ರದೇಶದಲ್ಲಿ ಇರ್ತವೆ, ಅಲ್ಲಿ 25 ಕಿಲೋಮೀಟರ್ ಖಂಡಿತವಾಗಿ ಸಾಧ್ಯ ಆಗುತ್ತೆ.
ಆ 50 ಲಕ್ಷ ಸಹಿಗಳನ್ನ ಇವತ್ತು ಹೊತ್ತು ತಂದಿದ್ದಾರೆ ವಿದ್ಯಾರ್ಥಿಗಳು.
ಅಲ್ಲಿ ಸಾಧ್ಯ ಆಗುತ್ತೆ. ಅವಾಗ ಏನ್ ಮಾಡ್ಬೇಕಾಗುತ್ತೆ, 50-60 ಕಿಲೋಮೀಟರ್ ದೂರಕ್ಕೆ ಹೋಗ್ಬೇಕಾಗುತ್ತೆ.
ಅದನ್ನ ನಾವು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಈ ಕರ್ನಾಟಕದ 50 ಲಕ್ಷ ಜನ ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಒಪ್ಪಿಗೆ ಸೂಚಿಸ್ತಾ ಇಲ್ಲ, ಇದನ್ನ ಉಳಿಸ್ಬೇಕು ಅಂತ ಹೇಳಿ ನಾವು ಎಐಡಿಎಸ್ಓ ಇಂದ ಇಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ.
ಅಲ್ಲಿವರೆಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಪಡಿಬೇಕಾಗುತ್ತೆ. ಅದು ಸಾಧ್ಯ ಆಗಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೂ ನೀವು ಹಾಸ್ಟೆಲ್ನಲ್ಲಿ ಶಿಕ್ಷಿಸಲಿಕ್ಕೆ ಆಗೋಲ್ಲ. ಅಲ್ಲಿ ಮಿತಿ ಇದೆ, ಆ ಮಿತಿ ಮೀರಿ ಕೊಡ್ಲಿಕ್ಕೆ ಆಗೋಲ್ಲ.
ಎಷ್ಟು ಜನ ಭಾಗವಹಿಸಿದ್ದಾರೆ?
ಅಲ್ಲಿ ವ್ಯವಸ್ಥೆ ಸಾಧ್ಯ ಆಗಲ್ಲ.
ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ಹಾಗಾಗಿ ಅಲ್ಲಲ್ಲೇ ಶಾಲೆಗಳನ್ನು ತೆರೆಯಿತು ಅಂತಂದ್ರೆ ಈಗ ಏನಾಗ್ತದೆ, ಶಾಲೆಗಳನ್ನು ಮುಚ್ಚೋದು, ಅಲ್ಲಿರ್ತಕ್ಕಂಥ ಅಧ್ಯಾಪಕರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡೋದು ಇದೆಯಲ್ಲ, ಇದು ಈ ಕ್ರಮ ತಪ್ಪಲ್ಲ.
ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಪ್ರತಿನಿಧಿಗಳು ಬಂದಿದ್ದಾರೆ. 50 ಲಕ್ಷ ಸಹಿ ಸಂಗ್ರಹ ಅಂದ್ರೆ ನೂರಾರು ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಸಹಿ ಸಂಗ್ರಹ ಆಗಿದೆ. ಎಲ್ಲಾ ಶಾಲೆಗಳ ಪ್ರತಿನಿಧಿಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.
ಅದಕ್ಕೆ ಆ ಶಾಲೆಗಳಿರ್ತಕ್ಕಂಥ ಟೀಚರ್ಸ್ನ ಅಲ್ಲೇ ಉಳಿಸ್ಕೊಂಡ್ಬಿಟ್ಟು ಅಲ್ಲಿಯ ಪರಿಸರವನ್ನು ಅಭಿವೃದ್ಧಿ ಪಡಿಸ್ತು
ಸಚಿವರು ಯಾರಾದ್ರು ಭೇಟಿಯಾಗಿದ್ರಾ?
ನಾವು ಹೇಳಿದ್ವಿ ಸರ್, ಇವತ್ತು ಈ ಹೋರಾಟಕ್ಕೆ ಬರ್ತೀವಿ ಅಂತ ಆಲ್ರೆಡಿ ಶಿಕ್ಷಣ ಸಚಿವರಿಗೂ ನಾವು ತಿಳಿಸಿದೀವಿ, ಬನ್ನಿ ಅಂತಾನು ಇನ್ವೈಟ್ ಮಾಡಿದ್ವಿ.
ಅಂತಂದ್ರೆ ಹೆಚ್ಚಿನ ಶಿಕ್ಷಣ ಉಳಿಸೋದಕ್ಕೆ ಸಹಾಯವನ್ನು ಮಾಡಬೇಕಾಗುತ್ತೆ. ಆ ಮೂಲಕ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡೋಕೆ ಸಾಧ್ಯವಾಗುತ್ತೆ ಹಾಗೂ ಉತ್ತಮ ಗುಣಮಟ್ಟದ ನಾಗರಿಕತೆ ತಯಾರು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳಿ ಬಯಸ್ತೇನೆ.
ಸೊ ಆಲ್ರೆಡಿ ಹೇಳಿದೀವಿ, ಇದು ಶಿಕ್ಷಣ ಸಚಿವರು ಗಮನಕ್ಕೆ ತಗೊಂಡು ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ ಅಂತ ಬರೀ ಬಾಯಿ ಮಾತಿಂದ ಹೇಳಿದ್ರೆ ಸಾಕಾಗಲ್ಲ, ಆಶ್ವಾಸನೆ ಕೊಟ್ರೆ ಸಾಕಾಗಲ್ಲ, ಆದೇಶನ ಹೊರಡಿಸ್ಬೇಕು ಅಂತ ನಾವಿಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಗುಡ್ಡಗಾಡಿನಲ್ಲಿರ್ತಕ್ಕಂಥ.